ನೋಡಿಯಮ್ಮ, ನಿಮ್ಗೊಂದ್ಸಲ ಹೇಳಿ ಅರ್ಥ ಆಯ್ತಲ್ವಾ? ಕರೀರಿ ಕಮಲಿಯಮ್ಮ ಮತ್ತು ಚಿನ್ನೋರ.
ಅಲ್ಲ ಕನ್ಸ, ನಿಮ್ಗೆ ಗೊತ್ತಿಲ್ಲ ಸರ್ ನನ್ನ ಸೊಸೆ ಪರಿಸ್ಥಿತಿ ಹೆಂಗದೆ ಅಂದ್ಬಿಟ್ಟು ಆರು ತಿಂಗಳ ಗಂಟ ಮೇ ಕೇಳ್ಬಾರ್ದು ಅಂತ ಹೇಳ್ ಕಳ್ಸಿದಿರಿ ನೀವೇ. ಅಮ್ಮ, ಏನಮ್ಮ ಈ ತರ ಮಾತಾಡ್ತಾ ಇದೀಯಾ? ಹಾಗನ್ಬಿಟ್ಟು ಹಾಸ್ಪಿಟ್ಲಿಂದ ಕದ್ ಬಂದ್ಬಿಡ್ಲಾ? ಬಿಲ್ ಯಾರು ಕಟ್ತಾರೆ? ಬಿಲ್ ಯಾರು ಕಟ್ತಾರಮ್ಮ? ಆಯ್ತು, ಅದೇನು ಕುತ್ಕೊ ಮಾತಾಡಕತ್ತಿದೆ, ನಡ್ರಿ ಸವಳಿಕೆ.
ಅಮ್ಮ, ಕರೀರಿ ಅವ್ರನ್ನ ಅಂತ ಹೇಳ್ತಾ ಇಲ್ವಾ ನಿಮಗೆ?
ಸರ್, ನೀವೇನಿಲ್ಲಿ? ತೊಡಗಾಲಿ ತೊಡಗಾಲಿರು ಕಣವ, ತೊಡಗಾಲಿರು. ಮನೆಯ ಮುಳುಸ್ಬಿಟ್ರು ಅತ್ತಾಗೆ. ಮೊದಲೇ ಬಗ್ಲಿರಿ ಹಾಸ್ಪಿಟ್ಲ್ ಕದ್ ಬಂದೆ ಅಂತ. ಅಜ್ಜಿ ಅಜ್ಜಿ ಹೇಳಿದ್ರು ನೀನ್ ಬೈತಿ ಅನ್ಬಿಟ್ಟು ಹೇಳಲಿಲ್ಲ ಕಣಜ್ಜಿ. ಹ್ಮ್ ಈಗ ಅನ್ಬೋಸು, ಹೋಗು, ಅರೆಸ್ಟ್ ಮಾಡಕ್ ಬಂದಾರೆ, ಹೋಗ್ ನೀನ್ ಜೈಲ್ಗೆ. ಅಜ್ಜಿ, ನಿಂದ ಅಮ್ಮ ನಿನ್ ಕಾಲ್ ಕಟ್ಕೊತೀನಿ ಅಜ್ಜಿ. ಅಜ್ಜಿ, ಬೈಕಿಲ್ಲ ನಾನು ಅಜ್ಜಿ. ಹೆಂಗಾರ ಮಾಡಿ ನನ್ನ ಜೈಲು ಕಳಿಸ್ಬೇಡ ಕಣಜ್ಜಿ. ತೊಡಗಾಲ್ ಬಾಯ್ ಮುನ್ನಾಕ ಕೇಳಿವ ನನ್ನ ಒಬ್ರ ಮನೆ ಕಸ ಹಾಕನಲ್ಲ, ಎತ್ತರ್ ಸಾಲ ಮಾಡನಲ್ಲ, ಕದ್ ಬರ ಕೇಳಿದ್ನಾ? ಕೇಳಿದ್ಕೆ ಇಲ್ಲದಂತ ದುಡ್ಡು ಅಂದೆ. ಇತ್ತಿಲ್ಲ, ಎತ್ತರ್ ಸಾಲ ಇಸ್ಕೊಡನು. ಈಗ ಕದ್ದು ಬಂದಿದ್ರೆ ಚಂದ, ಈಗ ಗೌರವ ಉಳ್ಕೊಂಡದ. ಅಜ್ಜಿ, ನಿಂಗಮ್ಮ ದೊಡ್ಡಜ್ಜಿ, ನೀವರೇ ನಮ್ಗೆ ಸಹಾಯ ಮಾಡಿ. ಅಲ್ಲಕಲೆ, ನಿಮ್ಗೆ ಗೊತ್ತಾಯ್ತು, ನಿಮ್ಗೆ ಫೋನ್ ಮಾಡಿವ್ರಿ ನೀವು. ಅಜ್ಜಿ ಫೋನ್ ಮಾಡ್ಬಿಟ್ಟು ಹಿಂಗೆ ದುಡ್ಡು ಒಂತ ಎಲ್ಲ ತಂದಿದ್ರೆ ಏನಾರ ವ್ಯವಸ್ಥೆ ಮಾಡ್ತಿದ್ದಿಲ್ವಾ? ಹಾ, ಬುದ್ಧಿ ಕಲ್ತಿದ್ದೀರಲ್ಲ, ಸರಿ ಇಲ್ಲ ನೀವು? ಅಜ್ಜಿ.
ಬ ಬೊಮ್ಮ ನಡಿಯಮ್ಮ, ಸ್ಟೇಷನ್ಗೆ ಹೋಗೋಣ. ಏನಿದ್ರು ಕುಂತ್ಕೊಂಡು ಸ್ಟೇಷನಲ್ಲಿ ತೀರ್ಮಾನ ಮಾಡಬೇಕು. ಕಮಲಮ್ಮ ಅವ್ರನ್ನ ಕರ್ಕೊ ಬನ್ನಿ.
ನಡಿಯಕ್ಕಾಯ್ಕಿಲ್ಲ ಕನ್ಸ ಅವಳಿಗೆ.
ನಡೆಯೋಕ್ಕಾಗಿಲ್ಲ ಅಂದ್ರೆ ಅದು ನಮ್ಮ ತಪ್ಪಲ್ಲ, ಅವ್ರೇನಿಗೆ ಕದ್ದು ಬರಬೇಕಾಗಿತ್ತು?
ಸಾ ಆಯ್ತು ಸುಮ್ಕಿರಿ ಸಾ, ಆಯ್ತು ಸುಮ್ಕಿರಿ. ಆ, ಪಾಪ ಇವಮ್ಮ ಭಾಳ ಮಾನಿಷ್ಟೆ. ಆ ಕಾಲದಿಂದ ನೋಡಿವಿ, ಆ, ಹಿಂಗೆ ಪೊಲೀಸ್ ಸ್ಟೇಷನು ಅದು ಇದು ಅಂತ ಅವಳೆ ಹೋಗಿಲ್ಲ. ಅದೇನು ಕುತ್ಕೊಂಡೆ, ಅದೇನು ತೀರ್ಮಾನ ಮಾಡ್ಕೊಳ್ಳಿ ಸಾ. ಹೆಚ್ಚು ಕಮ್ಮಿ ಅದೇನು ಒಂಚೂರು ನೋಡಿ ಸಾ.
ಏನು ಹೆಚ್ಚು ಕಮ್ಮಿ ನೋಡೋಕ್ಕಾಗುತ್ತೆ? ನಮ್ಮ ಹೆಚ್ಚು ಕಮ್ಮಿ ನೋಡೋಕ್ಕಾಗುತ್ತೆ? ಇವ್ರು ಕದ್ದು ಬಂದಿರೋದು ಅಪರಾಧ ಅಲ್ವಾ? ಇವರು ಏನಿದ್ರು ತೀರ್ಮಾನ ಮಾಡ್ಕೊಂಡು ಅಲ್ಲೇ ಕಮ್ಮಿ ಮಾಡಿಸ್ಬಿಟ್ಟು ಕಟ್ಬಿಟ್ಟು ಇವ್ರು ಹೊರಗಡೆ ಬರಬೇಕಾಗಿತ್ತು. ಅದು ಬಿಟ್ಟು ಕದ್ದು ಬಂದರೆ ಟ್ರೀಟ್ಮೆಂಟ್ ತಗೊಂಡು ತಗೊಂಡು ಪೇಷಂಟ್ ಎಲ್ಲ ಕದ್ದೋದ್ರೆ ಹಾಸ್ಪಿಟ್ಲ್ ಹೇಗ್ತಾರೆ, ಯಾವ ಥರ ನಡೆಸ್ತಾರೆ ಹೇಳಿ ನೀವೇನೇ?
ನೋಡಿ ಸರ್, ಇವ್ರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಜೈಲ್ಗೆ ಹಾಕಿ. ಡಾಕ್ಟ್ರಪ್ಪ, ಹಂಗನ್ಬಿಡಿ ಕಣ್ ಡಾಕ್ಟ್ರಪ್ಪ, ನಿಮ್ದು ಅಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ. ಆಯ್ತು ಬಿಡಿ, ಆಯ್ತು, ಒಂದ್ ದಿವಸ ಟೈಮ್ ಕೊಡಿ, ನಾವು ನಾನೇ ಬಿಲ್ ತಂದು ಕಟ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲ ನೋಡಮ್ಮ. ಏನೋ ಹೆಣ್ಣೆಂಗ್ಸು, ಅವಳು ಎದ್ದಿ ಓಡಾಡೋ ಪರಿಸ್ಥಿತಿ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಸಂಸ್ತೀನಿ. ಆದ್ರೆ ನನ್ನ ಬಿಲ್ಲ ಇದೇ ತಕ್ಷಣ ಕಟ್ಟಬೇಕು. ಅಲ್ಲಕನ್ಸ, ಈ ತಕ್ಷಣನೇ ಕಟ್ಬೇಕು ಅಂದ್ರೆ ಹೆಂಗ್ ಕಟ್ಟೋದು ಸರ್ ನಾವು? ಹಾಗಾದ್ರೆ ಅರೆಸ್ಟ್ ಮಾಡಿ ಸರ್. ಅವೆಲ್ಲ ನಾವು ಕರುಣೆ ತೋರ್ಸ್ಕೊಂಡು ಕುತ್ಕೊಂಡ್ರೆ ಹಾಸ್ಪಿಟ್ಲ್ ನಡ್ಸಕ್ಕಾಗುತ್ತಾ ನಾವು? ಇವ್ರು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗಿತ್ತು, ಪ್ರೈವೇಟ್ ಹಾಸ್ಪಿಟ್ಲ್ಗೆ ಏನಕ್ಕೆ ಬರಕ್ ಹೋದ್ರು? ಅಯ್ಯೋ, ಮುಂಡೇರಿಂದ ನಮ್ಮ ಮನೆ ಹಾಳಾಗೋಯ್ತಲ್ಲಪ್ಪ. ಅಯ್ಯೋ, ಸುಮ್ಮನೆ ಸಾಯ್ತ್ರಕ, ಸುಮ್ಮನೆ ಅಳ್ಬೇಡ, ಆಯ್ತು, ಸುಮ್ಮನಿರಕ ಆಯ್ತು. ಡಾಕ್ಟ್ರೇ, ಎಷ್ಟು ಕಟ್ಬೇಕು? ನಮ್ಮ ಐವತ್ತೈದು ಸಾವಿರ ರೂಪಾಯಿ ಆಗಿದೆ. ಸರಿ ಬಿಡಿ ಸರ್, ನಾನು ಕೊಡ್ತೀನಿ, ಬಿಟ್ಬಿಡಿ ಸರ್.
ನೋಡಿಯಮ್ಮ, ಇದೇ ಕೊನೆ ವಾರ್ನಿಂಗ್, ಇನ್ನೊಂದ್ಸಲ ಈ ಥರ ಮಾಡಂಗಿಲ್ಲ, ಸರಿನಾ?
ಸರಿ ಸರ್, ಆಯ್ತು.
ಕೊಡಿಯಮ್ಮ ಅವ್ರ ಅಮೌಂಟು. ಏನೋ ಎಣ್ಣೆಂಗ್ಸು ಅಂದ್ಬಿಟ್ಟು ನಾವು ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡ್ತಿರ್ಲಿಲ್ಲ.
ಏ ಬಿಡಪ್ಪ, ಆಯ್ತು, ಏನೋ ಗೊತ್ತಿಲ್ದಂಗೆ ಬಂದ್ಬಿಟ್ಟವ್ರೆ, ಈಗ ಕೊಡ್ತೀವಿ ಅಂತವ್ರಲ್ಲ ಬಿಡಿ. ಟೇಸನ್ ತಂದು ಕಟ್ತೀವಿ ಸರ್. ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ. ನನ್ಗೆ ಬರ್ಬೇಕಾದ ದುಡ್ಡು ಇವಾಗ ಬರಬೇಕು, ಆಮೇಲೆ ನಾನು ಹೋಗ್ಬೇಕು. ಸರಿ ಸರ್, ಆಯ್ತು, ಮನೆಗೆ ಹೋಗಿ ತಗೊಬಂದು ಕೊಡ್ತೀನಿ.
ಅಲ್ಲ ಕಂಚಿನು, ನಿಂಗೆ ಗೊತ್ತಾಗಕ್ಕಿಲ್ವವ? ಫೋನ್ ಮಾಡಿವ್ರಿ ಹಿಂಗೆ ಆಗ್ಬಿಟ್ಟದೆ ತೊಂದರೆ ಅಂತ. ಬಕ್ಕಂದುತ್ರೆ ಕಂದಾಯ ಕಟ್ಟ ತಪ್ಪೋದ ನಂಗೆ ಕದ್ದು ಬಂದ್ಬಿಟ್ರೆ ಪಾಪ ಅವರು ಟ್ರೀಟ್ಮೆಂಟ್ ಕೊಟ್ಟಿಲ್ವಾ ನಿಮಗೆ? ಸರ್ ಮಾಡವ್ರೆ, ಅದೇನು ಕದ್ದು ಬರಕ್ ಮನ್ಸ್ಬತ್ತು ನಿಮಗೆ? ಅಜ್ಜಿ ಕೈಲಿ ಕಾಸು ಸಿಕ್ಕಿಲ್ಲ, ಅಜ್ಜಿನೂ ಕೇಳ್ದು ನಮ್ ದೊಡ್ಡಮ್ಮನೂ ಕೇಳ್ದು. ದೊಡ್ಡ ಮಳ್ಳಿ ದೊಡ್ಡ ಮಳ್ಳಿ ಫೋನ್ ಮಾಡಿಕೊಂಡು ಕುಣಿ ಸರಿಯಾಗದ್ ನಿನ್ಗೆ. ಹಾಕ್ಸ್ಬೇಕಾಗಿತ್ತು ಒಂದು ಹದಿನೈದು ತಿಂಗಳು ಜೈಲಲ್ಲಿ ಸಾಯ್ಲಿ ಅಂತ. ಏನೋ ನಮ್ಮ ಮನೆ ಮರೋದಿ ಹೋಯ್ತದಲ್ಲ, ಅಯ್ಯೋ ಗೋವಿಂದ ನನ್ನ ಮೊಮ್ಮಗಳು ಹಿಂಗೆ ಜೈಲ್ಗೆ ಹೋದ್ಲಂತೆ ಅಂತ ನನ್ನ ಗಂಡನ ಕೆಟ್ಟ ಹೆಸರು ಬರ್ತದೆ ಅಂತ ಬಿಡ್ತಾ ಇರೋದು. ಮುಚ್ಕೊಂಡು ಕಾರ್ದಿಕ್ ಗಂಡ ಮನೆಗೆ ಹೋಗಿ ಬಾಟ ಮಾಡ್ನೆ ನೀನು. ಏ ಕುಣಿದ ನಿಂತ್ಕೊತಾಳೆ ಫೋನ್ ಹಿಡ್ಕೊಂಡು ಕುಣಿತವ. ಆಯ್ತು ಸುಮ್ಕಿರಿ, ಅವ್ರ ಮುಂದ್ಗಡೆ ಎಲ್ಲ ಬೈತಿದ್ರಲ್ಲ ಅಜ್ಜಿ ನೀವು. ಕಪಾಲ ಸೇರ್ಸೊಡಿತೀನಿ ನಿಮ್ಗೆ ಕಪಾಲಕ್ಕೆ. ನನ್ನ ಮಗನ ಮಾನ ಮರ್ವಾದಿ ತೆಗಿಕೆ ಅಂತ ಹುಟ್ಟಿದ್ದೀರಾ ನೀವು ಗುರ್ಸಟ್ಟಿರ. ಅವನು ಮಗಳು ಆಡ್ಬಾರ್ದು ಅವತಾರ ಆಡ್ತಾರೆ. ಅವಳು ನೋಡಿದ್ರೆ ಕೂಟ್ರೋಸ್ತೀನಿ ಅಂದ್ಬಿಟ್ರು ಹೋಗಿ ನಡ ಮುರ್ಕೊಂಡು ಓ ಕದ್ದು ಬಂದವ್ರೆ ಹಾಸ್ಪಿಟ್ಲಿಂದ ಬಿಲ್ ಕಟ್ಟಕೈತೆ ಅಂದ್ಬಿಟ್ಟು ಮತ್ತೆ ಗೂಗಲ್ದಲ್ಲಿ ನೀನು ನಿಮ್ಮ ದೊಡ್ಡಮ್ಮ ಹಾಸ್ಪಿಟ್ಲ್ ಬಿಲ್ ಕಟ್ಟಿದ್ಲು ಅಂತ ಅದೆಷ್ಟು ದಿವಸ ಹಾಕಿ ಕೂತಿದ್ರಿ ಸುಳ್ಳು ಬಗ್ಲಕ್ಕೆ? ಎಷ್ಟು ಸತಿ ಹೇಳೋದು ಸುಳ್ಳು ಹೇಳ್ಬಿಟ್ಟು ಅದೇ ಹೇಳಿ ನಾನು ನನ್ಗೆ ಗೊತ್ತು, ನಂಗೆ ಅನುಮಾನ ಇಟ್ಕೊಂಡು ತಾಯಕ ನಾನು ಹೇಳ್ದೆ ಕೇಳ್ಬೇಕಾರೆ ಇವಳನ್ನೇ. ನೀವು ಕಟ್ಟಿಲ್ಲ ಕಂಡ್ರೆ ಕದ್ದು ಬಂದಿದ್ದೀರಿ ಅಂದ್ರೆ ಇಲ್ಲ ನಮ್ಮ ದೊಡ್ಡಮ್ಮ ಕೊಡ್ತು ಕಟ್ಟಿಟ್ಟು ಬಂದು ಅಂತ ಗಂಟಾಡ್ತಿದ್ರಿ. ಈಗ ಈಗ ತಪ್ಪಿಸ್ಕೊಳಕಾಯ್ತಾ? ಸುಳ್ಳು ತೊಟ್ಕಲು ತಟಪಟ ಯಾವತ್ತಿದ್ರು ಶಾಶ್ವತರ ತಿಳ್ಕೊಬಿಡಿ. ಸುಮ್ನಿರಕತ್ತಾಗೆ ಸುಮ್ನಿರು. ಆಯ್ತು ಸುಮ್ನಿರಜ್ಜಿ, ಏನ್ ಹಿಂಗ್ ಬೈತೀಯ ನೀನು? ಸರಿ ಸುಮ್ಕಿರ ಆಯ್ತು. ಸುಮ್ನಿದಾರು ಏನ್ ಸುಮ್ನಿದಾರು ಅಂತ ನನ್ನ ಮಗನ್ ಮಾನ ಮರ್ವಾದಿ ಅಂತ ತೆಗ್ದಾಕಿರ. ಹಾ ಗೇಕ ಬಂದ್ ಗೇಕ ಬಂದಿ ಬಿಸಿಲು ಬೆಂಕಿ ಕೊಡ್ತಾನೆ, ನೀವು ತಿನ್ಬಿಟ್ಟು ತಿನ್ಬಿಟ್ಟು ಕುಣೀರಿ. ತಗೊಳ್ಳಿ ಸಾ, ಐವತ್ತೈದು ಸಾವಿರ ರೂಪಾಯಿ ದುಡ್ಡು ಅದಿದ್ರಲ್ಲಿ ಏನ್ಸ್ಕೊಳ್ಳಿ.
ಸರ್ ಇಸ್ಕೊಳ್ಳಿ ಸರ್.
ಸರಿ ಅಮ್ಮ, ಆಯ್ತು, ನಾವು ಹೊರಡ್ತೀವಿ. ಸರ್ ಆಯ್ತು, ಏನೋ ಗೊತ್ತಿಲ್ದಾನೆ ಬಂದ್ಬಿಟ್ಟಾರೆ, ಹಿಂಗೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಅವೆ ಅಂತ ಏನು ಕೊಡಕ್ಕೆ ಹೋಗ್ಬೇಡಿ, ವಾಪಸ್ ಹಾಕಬಿಡಿ. ನೋಡಿಮ್ಮ, ನಮಗೆ ಬರ್ಬೇಕಾದ ದುಡ್ಡು ಬಂದಿದೆ, ನಾವೇನು ಕಂಪ್ಲೇಂಟ್ ಅಂತ ಮಾಡ ಹೋಗೋಣ, ನಮಗೇನು ಅದೇನಾ ಕೆಲಸ? ನೋಡಮ್ಮ, ಇನ್ನೊಂದ್ಸಲ ನಮ್ಮ ಹಾಸ್ಪಿಟ್ಲ್ ಕಡೆ ಬಂದ್ರೆ ಮಾತ್ರ ನಾನು ಸುಮ್ಮನೆ ಇರಲ್ಲ. ಸರ್ ತಪ್ಪಾಯ್ತು ಸರ್. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ತಪ್ಪಾಯ್ತು ಅಂತ ಇದೆಯಾ? ಇನ್ನೊಂದ್ಸಲ ನಮ್ಮ ಹಾಸ್ಪಿಟ್ಲ್ ಕಡೆ ಬಾ, ಅವಾಗಿದೆ. ಸರಿ ಸರ್, ಹೋಗಿ ಸರ್, ಈಗ ಸಿಗ್ಬೇಕಾ ಸಿಗ್ತಲ್ಲ ಕೊಡಿ ಸರ್ ನಾವು. ಸರಿ ಅಮ್ಮ, ಆಯ್ತು, ನಾವು ಹೊರಡ್ತೀವಿ. ಸರ್ ಕಾಪಿನಾರು ಕುಡ್ಕೊ ಹೋಗಿ ಸರ್. ಬೇಡಿ ಬೇಡಿ, ಹೋಗ್ತೀವಿ ನಾವು. ಅಜ್ಜಿ thanks ಕಣಜ್ಜಿ, ಹಂಗೋ ನೀವಿಲ್ಲ ಅಂದಿದ್ರೆ ಇವತ್ತು ನಾನು ಜೈಲ್ಗೆ ಹೋಗ್ಬೇಕಾಗಿತ್ತು. ಹ್ಞೂ ಆಯ್ತಾಯ್ತು ಸರಿ, ನೀವೇ ಕದ್ ಬರಕ್ ಹೋಗಿದ್ರಿ. ಆ ಕಾಲದಿಂದ ನಿಮಗೆ ಗೋವಿಂದಣ್ಣು ಸಾವಿತ್ರಕ್ಕೂ ಯಾವತ್ತು ಮಾನ ಮರ್ವಾದಿ ಕಳ್ಕೊಳ್ದಂಗೆ ಬಾಟ ಮಾಡವ್ರೆ. ಅದನ್ನ ನೀವು ಉಳಿಸ್ಕೊಂಡು ಹೋಗೋದು ಕಲೀರಿ, ಲಗೋ ಲಗೋ ಲಗ್ನೆ ಕುಣಿಬೇಡಿ. ಸರಿ ಕಣಜ್ಜಿ ಆಯ್ತು. ಅಯ್ಯೋ ಅಯ್ಯೋ ಅವ್ವ ಆಯ್ತು, ತಿಕ್ಸ್ ಇಟ್ಕೊಳ್ಳೋದಕ್ಕೆ ಬಾ ಬಾ ನಿಂಗಕ್ಕ, ಎಷ್ಟು ಹೇಳಿದ್ರು ಅಷ್ಟೇ ಕಣ ಮುಂಡೋಕೆ ಅರ್ಥ ಹಾಕಿಲ್ಲ. ಯಾಕೆ ಹೇಳು ನಮ್ಮ ಅಜ್ಜಿ ಅಂತ ಅರ್ಥ ಮಾಡ್ಕೊಂಡಿದ್ರೆ ಸಂಸಾರ ಎಷ್ಟೋ ಸರಿಯಾಗಿರೋದವಳ್ದು. ಅವು ಕೇಳಕ್ಕಿಲ್ಲ ದುರಂಕಾರ ಅಹಂಕಾರದಲ್ಲಿ ತೇಲ್ತವೆ. ಇವತ್ತು ಕೊಡ್ನಿಲ್ಲ ಅಂದ್ರೆ ಗೊತ್ತಾಗೋದು ಬಂಡವಾಳ ಹೆಂಗಾಗೋದು ಅಂತ. ಅಯ್ಯೋ, ಆಯ್ತು ಸುಮ್ಕಿರಕ್ಕ, ಓಲೆ ಚಿನ್ನು ಹೋಗ ಆಯ್ತು. ಅದೇನು ನೋಡೋಕೆ ನಿಮ್ಮ ಅಮ್ಮ, ಅದೇನೋ ನೋಡೋಕೆ ನಿಮ್ಮ ಅಮ್ಮನಿಗೆ ನೀರು ಬಿಸಿನೀರು ಕಾಪಿ ಗಿಪಿ ಕಾಯಿಸ್ಕೊಡೋಗು. ಸರಿ ಕಣಜ್ಜಿ ಆಯ್ತು. ಅಕ್ಕ ನಿನ್ನಿಂದ ಭಾಳ ಉಪಕಾರ ಆಯ್ತು. ನಾನು ಬ್ಯಾಂಕಲ್ಲಿ ಎತ್ತಿ ಕೊಡ್ತೀನಿ ಸುಮ್ಕಿರ್ ಕಡೆ ಮೇಲೆ. ಏ, ಕೊಡಿ ಸುಮ್ಕಿರಕ ತಳಾರ್ ಕೊಡಿ ಸುಮ್ಕಿರ್ ಪರವಾಗಿಲ್ಲ. ಏ ಅದಕ್ಕಂದಿ ಅಯ್ಯೋ ಕೊಡಿ ಸುಮ್ಕಿರಕ, ಏನು ಊರ್ ಬಿಟ್ಟು ಹೋದಿಯಾ? ಸುಮ್ಕಿರ್ ಕೊಡಿ ಇವತ್ತು ತಳಾರ್ಕೆ. ಇಲ್ಲಕ್ಕ ಸುಮ್ಕಿರಕ, ದುಡ್ಡ ನಾನು ಯಾವ ಜಾಪ ಜಿಟ್ಟು ಮಾಡಿಲ್ಲ, ಏನೂ ಇಲ್ಲ. ನಾನು ಕೇಳ್ದಾಗ ಕೊಡ್ತಾರೆ ಅವ್ರು. ಆ ಬ್ಯಾಂಕಲ್ಲಿ ಯಾಕೆ ಕೊಡೋಕಿಲ್ಲ, ನನ್ನ ದುಡ್ಡು ನಂಗೆ ಕೊಡೋಕ್ಕೆ ಕೊಡ್ತಾರೆ. ನಾನು ಸುಮ್ಮನೆ ನೋಡದ ಮಾತೆ ತರ್ಸಕ್ಕೂ ಅಕ್ಕ ಅಕ್ಕ ಅನ್ಕೊಂಡು ನಮ್ಮ ಇದನ್ನ ಕೈಲಿ ಸಾಮಾನು ತರ್ಸ್ಕೊಳ್ಳೋದು, ಅವಾಗ ಕೆಲಸ ಮಾಡೋ ಸಾಮಾನು ತಂದು ಮಡ್ಗೋದು, ಇವಳು ತುಂಬ್ಕೊಂಡು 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 ಹೋಗೋದು.
ತುಂಬ್ಕೊಂಡು ಹೋಗ್ಬಿಟ್ಟು ಅಕ್ಕನ ಉದ್ಧಾರ ಮಾಡಕ್ಕೆ ನಿಂತವಳೆ ಅವಳು. ಅದಕ್ಕೆ ಅವ್ರ ಅಕ್ಕನ ಬಂಡವಾಳ ಗೊತ್ತಾಲಿ ಇವಳಿಗೆ ಅಂದ್ಬಿಟ್ಟೆ ನಾನು ಸುಮ್ಮನಿದ್ದಿದ್ದು. ನನಗೆ ಗೊತ್ತಾಕಿಲ್ವಾ ಈ ಮೂರು ಸಿಡಿಗಳಿಗೆ ಯಾರು ದುಡ್ಡು ಕೊಟ್ಟರು? ನಾನು ಅವತ್ತೇ ಕೇಳಿದೆ ಅವ್ರನ್ನ, ಕದ್ದು ಬಂದಿದ್ದೀರಿ ಕತೆ ಹಾಸ್ಪಿಟ್ಲಿಂದ ಅಂತ. ಇಲ್ಲ ಇಲ್ಲ ನಮ್ಮ ಅಕ್ಕ ಕೊಟ್ಟದ್ಲು ಅಂತ ನನಗೆ ನನಗೆ ಮಾತು ಕೊಡ್ತಾರಲ್ಲಕ್ಕ, ಬಣ್ಣ ಕಟ್ತಾರೆ, ಬಣ್ಣ ಕಟ್ ಮಾತಾಡೋದು ಹೆಂಗೆ ಕಲ್ತಿದಾರೆ ನೋಡು. ಅಲ್ಲ ಕನಕ ಗೊತ್ತಾಗಕ್ಕಿಲ್ವ ಇವಕ್ಕೆ ಇದಕ್ಕೆ ಹಿಂಗೆ ಅಡವು ಆರಾಮರೋದಿ ಕಳೆಯಕ್ಕೆ ನಿಂತಾರೆ ಕನಕ. ಅವನು ಮಗಳೇ ಎಲ್ಲರ ಮಗಳು ಬುದ್ಧಿ ಕಳ್ಸೋದಾರದು ಅವಳಲ್ಲಿಲ್ಲ. ಹಾಂ ಬರೀ ಅಡುಗೆ ಮಾಡ್ಕೊಡಕ್ಕೆ ಆಯ್ಕಿಲ್ಲ ಅಂತ ಗಂಡನ್ ಬಿಟ್ಟು ಬಂದವಳೆ. ಅಯ್ಯೋ ಕಾಣಕ್ಕಂತ ಹೋಗಕ್ಕ ಯಾರು ಇವ್ರ ಕುಟ ಎಲ್ಲ ಹೊಡ್ದಾಡೋರು. ಇವರಿಂದ ನಮ್ಮ ನಮ್ಮ ಹೃದಯ ಹೋಯ್ತದೆ. ನನ್ನ ಮಗ ತಲೆ ಎತ್ಕೊಂಡು ತಿರ್ದಂಗೆ ಆಯ್ತದೆ. ಇವತ್ತೇನೋ ನೀವು ಕೊಂಡಿಲ್ಲ ಅಂದಿದ್ರೆ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರೆ ಏನು ಮಾಡಬೇಕಾಗಿತ್ತು? ನನ್ನ ಮಗ ಅವನಿಗೆ ಆಲೆಯ ಅವ್ವ ನನಗೆ ಆಯ್ಕಿಲ್ಲ ಕಣ ಇವ್ರ ಕುಟ ಎಲ್ಲ ಹೊಡ್ದಾಡಕ್ಕೆ ಅಂತ ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದ ಕನಕ ನನ್ನ ದಿವಸ. ನಾನೇ ಧೈರ್ಯ ತುಂಬಿದೆ, ಸುಮ್ಕಿಲ್ಲ ಮಗ ತಲೆಗೆಡ್ಸ್ಕೊಬೇಡ, ಅಯ್ಯೋ ಹೆಂಗೋ ಆಯ್ತು ಸುಮ್ಕಿರಪ್ಪ ಅಂದ್ಬಿಟ್ಟು ನಾನು ಧೈರ್ಯ ತುಂಬಿನಿ. ಇವತ್ತೇನಾದ್ರು ಇವಳನ್ನ ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ರು ಜೈಲ್ಗೆ, ಸ್ಟೇಷನ್ ಗೀಸನ್ ಕರ್ಕೊಂಡು ಹೋಗ್ಬಿಟ್ಟಿದ್ರಂತೂ ತಲೆಗೆಡ್ಸ್ಕೊಬೇಡ ನೀವು ಇರು ಇರ ಬರವ ಆಯ್ತು ಸುಮ್ಕಿರಕ್ಕ, ಆಗಿದಾಯ್ತು ಅದನ್ನೇ ಕಟ್ಕೊಂಡು ಯತ್ನೆ ಮಾಡ್ಬೇಡ ಸುಮ್ಕಿರು. ಏನು ಮಾಡ್ದಕ್ಕ ಹಿಂಗಾದ್ರೆ ಎಳ್ಕೊಂಡು ಹೋಗಿದ್ರೆ ಏನು ಮಾಡ್ಬೇಕಾಗಿತ್ತು? ಅಯ್ಯೋ ಸುಲಭ ಎಳ್ಕೊಂಡು ಹೋಗ್ಬಿಟ್ಬಿಡ್ತಿದ್ವ ನಾವು ಇಲ್ವಾ ಸುಮ್ಕಿರು ನೀನು? ಅದಕ್ಕಾಗೆ ಎಳ್ಕೊಂಡು ಹೋಗ್ಬಿಟ್ಬಿಡ್ತಿದ್ವಾ ಸುಮ್ಕಿರು. ಓ ಪೊಲೀಸ್ನವರೆಲ್ಲ ಮಾದೇವನ್ ಗೊತ್ತಿರೋ ಕತೆ ಹಂಗೆಲ್ಲ ಏನು ಎಳ್ಕೊಂಡು ಹೋಗಿಲ್ಲ. ಈಗ ಆಯ್ತಲ್ಲ ಬಿಡಕ್ಕೆ, ಇನ್ನೊಂದ್ಸತಿ ಹುಷಾರಾಗಿರಿ, ಹಂಗೆಲ್ಲ ತಲಾಟೆ ಕೆಲಸ ಮಾಡ್ಕೋಬೇಡಿ ಅಂದ್ಬಿಟ್ಟು ಹೇಳು ಕುಣಿಸ್ಕೊಂಡು. ಎಷ್ಟು ಹೇಳಿದ್ರು ಅಷ್ಟೇ ಕನಕ, ಎಷ್ಟು ಹೇಳಿದ್ರು ಅಷ್ಟೇ. ಏನಕ್ಕ ಏನು ಸುಬ್ನುವೆ ಕೆಂಪಿನ ಭಾಳ ಓಡಾಡ್ತಾವ್ರಲ್ಲ, ಮಾಡಕ್ಕೆ ಏಮಿದ್ರೆ ಏನಾರು ಮಾಡ್ತಾರೆ. ಈಗ ನಿಮ್ಮ ಮನೆ ಮಾಡಕ್ಕಿಲ್ವಾ ಹಂಗೆ? ಅದೇನೋ ಟೀ ಅಂಗಡಿ ಓಪನ್ ಮಾಡ್ತಾ ಇದ್ದಾನಂತೆ. ಮಾಡ್ಲಿ ಸುಮ್ಕಿರಕ, ನೇ ಮಾಡ್ಲಿ ಸುಮ್ಕಿರ. ಅದೇ ನೀನು ನೀನು ಸರಿ ಬಿಡು, ಮಾಡ್ಲೇಳು ಬೇಡ ಅನ್ನ. ಅದಕ್ಕೊಂದು ಐವತ್ತು ಸಾವಿರ ಲಕ್ಷವ ಸಾಲ ಮಾಡ್ಕೊಂಡು ನಮ್ಮ ತಲೆ ಮೇಲೆ ತರ್ಬೇಕಲ್ಲ, ಅದಕ್ಕೆ ನಿಂತವೆ. ಓ ಎಲ್ಲಿ ದುಡ್ಡು ಕಾಸು ಹೆಂಗ್ ಮಾಡ್ಕೊಂಡ್ರು? ಅವಳೇ ಎತ್ಕೊಟ್ಟಿದ್ದಾಳಂತೆ ಒಂದು ಲಕ್ಷನೇ ಸಂಘದಲ್ಲಿ. ನಾನು ಮಾ ಒಂದು ಮಾತು ಕೇಳಿದ್ಮೇಲೆ ಎತ್ಕೊಡ್ತೀನಿ ಕಣತೆ ಬಿಡ್ತೀನಿ ಅಂತ. ಅದೇ ಹೆಂಗ್ ಕಟ್ಟರ್ ಕಟ್ಕೊಂಡು ಹೋಲಿ ಸುಮ್ಕಿರು. ಮಾತ್ನಾರ ಕೇಳ್ಬಾರ್ದ ಸಾವಿತ್ರಕ್ಕ, ಹಿಂಗೆ ಎತ್ಕೊಡ್ತೀನಿ ಅಂತ ವಾ ಕೇಳಿಲ್ವಾ? ಇಲ್ಲ ಇಲ್ಲ, ನಾವು ಎತ್ತಿತ್ತಿಲ್ವಲ್ಲ, ನಾವು ದೇವಸ್ಥಾನದಿಂದ ಬರೋದಕ್ಕೆ ಅದು ಏನೇನು ಮಾತಾಡ್ಕೊಂಡಿದ್ರು. ಇವನು ಕೋಳಿ ಸಾರು ಗಿಳಿ ಸಾರು ಜೋರಾಗಿ ಮಾಡಿ ಇಕ್ಕವನೆ ಉಂಡವಳಲ್ಲ. ಹಾಂ ಉಪ್ಸಾನೆ ನನ್ನ ಮಗ, ಇವನ ಸಾಮಾನ್ಯ ನನ್ನ ಮಗನ ಮಿಟ್ಕುರ ಉಪ್ಸಾನೆ. ಅವಳು ಉಪ್ಕೊಂಡು ಸಂಘಕ್ಕೆ ನಾನು ಬರೋದಕ್ಕೆ ಅಲರ್ಜಿ ಹಾಕವಳೆ. ಅವತ್ತು ಬ್ಯಾಂಕ್ ಹೋಯ್ತೇವೆ ಅಂದ್ಬಿಟ್ಟು ಸೊಸೆರ್ಗಂಗೆ ಅಂತಿದ್ಲು, ಬ್ಯಾಂಕ್ ಹೋಗಿ ಬರ್ತೀನಿ ಅಂತ. ಇದೇನಪ್ಪ ಏನು ಯಾವ ಲಕ್ಷ ಮಾಡಿದಳು ಬ್ಯಾಂಕಲ್ಲಿ ಅಂತೀನಿ. ನಮ್ಮ ಮೇಲಿಂದ ನಾನೇ ಕೇಳಿದ್ಕೆ ಅದೇ ಅದೇನೋ ಟೀ ಅಂಗಡಿ ಓಪನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ದುಡ್ಡು ಎತ್ಕೊಡು ಅಂದರು. ಅದಕ್ಕೆ ಎತ್ಕೊಡ್ತೇನೆ ಕಣತೆ ಅಂತ ಅಂದ್ಲು. ಏನಾರು ಮಾಡ್ಕೋಗ್ರವ ನನಗೆ ಏನು ಅಂದೆ. ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ನೀನು ಅಡ್ಬಾಯ್ ಆಗ್ತಾಳೆ ಮಧ್ಯಕ್ಕೆ ಅಂತ ಬೈತಾನೆ. ನಾವು ಏನಾರು ಒಂದು ಒಳ್ಳೇದು ಮಾಡಕ್ಕೆ ಹೋದ್ರೆ ಅಡ್ಬಾಯ್ ಆಗ್ತಾಳೆ ಇವಳು ನಮ್ಮ ಅವ್ವ ಅಂತ ಬೈತಾನೆ ಅಂದ್ಬಿಟ್ಟು ನಾನು ಏನು ಅನ್ಲಕ್ಕ ಸಾಯ್ತ್ರಕ್ಕ. ಏನಾರು ಮಾಡ್ಕೊಳ್ಳಿ ಬಿಡು ನನಗೇನು ಮಾಡ್ಲಿ ಸುಮ್ಕಿರು ಅಕ್ಕ, ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ, ಮಾಡ್ಲಿ. ಜವಾಬ್ದಾರಿ ಬರೋದು ಯಾವಾಗ ನಿನ್ನ ಮಗನಿಗೆ ಸಣ್ಣ ಇದ್ನ, ಮಾಡ್ಲಿ ಸುಮ್ಕಿರು. ಅಯ್ಯೋ ದಬಾಕ್ ತನಕನವ ದಬಾಕ್ ನಾನು ಎಲ್ಲೋದನು. ಆ ನನ್ನ ಮಗ ಚೆಂಗುಲ್ ನನ್ನ ಮಗ ಚೆಂಗುಲಿ ನನ್ನ ಮಗ ಮಾಡೋಣ ಅವನು ನಾಲ್ಕು ದಿವಸ ಹಂಗೆ ಆಡ್ತಾನೆ. ಇವ್ರ ದುಡ್ಡು ಇಸ್ಕೋಬೇಕು, ಎತ್ತಿಸ್ಕೊಂಡು ಅವನು ಇಸ್ಬಿಟ್ಟು ಗಿಸ್ಬಿಟ್ಟು ಹೋಗ್ಬೇಕು, ಅತ್ಕಂಗೆ ಆಡೋದು. ಏ ಇಲ್ಲಕ್ಕ ಸುಮ್ಕಿರು, ಅಲ್ಲಿ ಬ ಮಳಿಗೆ ಎಲ್ಲ ತಕೊಂಡಿಲ್ವಾ ಬಾಡಿಗೆಗೆ? ಇಲ್ಲಕ್ಕ ಸುಮ್ಕಿರಿ ಮಾಡಾರಂತೆ ಕತೆ, ಬಜ್ಜಿ ಬೋಂಡ ಟೀ ಕಾಫಿ ಇವೆಲ್ಲ ಮಾಡಾರಂತೆ ಕಣ. ಅಯ್ಯೋ ಅಕ್ಕ ಸುಮ್ ಕುತ್ಕೊಂಡೆ ನೀನು, ಅರ್ಧ ಬರ್ತಂಗ ನಾನು ಎಲ್ಲೋದನು. ಸುಮ್ಕಿರೋ ನನ್ನೇ ಬೇಡ. ಅದ್ಯಾಕೆ ನೋಡು ನಮ್ಮ ಅವ್ವ ನಾನು ಮಾಡೋದೇ ಸಹಿಸಕ್ಕಿಲ್ಲ ಅನ್ನಕ್ಕಿಲ್ವಾ? ನೀನೇನು ಮಾತಾಡಕ್ ಹೋಗ್ಬೇಡ ಸುಮ್ಕಿರಕ್ಕ, ಒಳ್ಳೇದು ಕೆಟ್ಟದು ಅವ್ರ ಮೇಕೆ ಹೋಲಿ. ನೀನು ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ಯಾವ ಪೂಜೆ ಯಾವಾಗಂತೆ? ಬೆಳಿಗ್ಗೆ ಮಾಡಾರಂತೆ ಕನಕ, ರೆಡಿ ಮಾಡ್ಕೊಂಡವ್ರೆ. ಹ್ಞೂ ಎಲ್ಲ ಮಾಡ್ಕೊಂಡವ್ರೆ, ಎಲ್ಲ ರೆಡಿ ಮಾಡ್ಕೊಂಡವ್ರೆ, ಮಾಡ್ಲಾಕು ನಮ್ಗೇನು ಹೊಟ್ಟಿರ್ತದ? ಅದೇನೋ ಬಜ್ಜಿ ಬೋಂಡ ಟೀ ಕಾಫಿ ಎಲ್ಲ ಮಾಡ್ತೇವೆ ಕಣವ ಅಂತ ದುಡ್ಡು ಎತ್ತಿಸ್ಕೋಬೇಕಾರೆ ಏನಿಲ್ಲ. ರಾತ್ರಿ ಕುಂತ್ಕೊಂಡಂಗೆ ಅಂತಿದ್ದ.
ಆಯಿತು ಮಾಡೋಗು ಏನಾರು ನಮಗೇನು ಅಂದೆ. ಅದಕ್ಕೆ ಹಂಗಂದಿ ಅಂದ. ನಾನೇ ನಂದೊಂದ್ಲೆ ಮಾಡೋಗುರ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ ಕನ್ಸಾಯ್ತ್ರಕ ಇನ್ನೇನು ಮಾತಾಡ್ಲಿಲ್ಲ. ಆಯ್ತು ಆಯ್ತು ಸುಮ್ಕಿರು, ಏನೋ ಒಂದು ಒಳ್ಳೇದು ಅಲ್ಲಿ ಸುಮ್ಕಿರಕತ್ತಾಗೆ. ಸುಮ್ಮನೆ ಮಗ, ಅವ್ನ ಕಾಲ್ ಮೇಲೆ ಅವ್ನು ನಿಂತ್ಕೊಳ್ಳಿ ಸುಮ್ಕಿರು. ಇನ್ನು ಈಗಲೂ ಬುದ್ಧಿ ಕಲಿನಿಲ್ಲ ಅಂದ್ರೆ ಕಷ್ಟ ಕಣ್ ಮಗ. ಏನು ಸಣ್ಣ ಪುಟ್ಟದಕ್ಕೆಲ್ಲ ಗಂಡು ಮಕ್ಳು ಕೇಳಬೇಕು, ಅವ್ನು ಕೇಳಬೇಕು ಅಂದ್ರೆ ಅವ್ನಿಗೂ ಏನು ನಾಚಿಕೆ ಆಗದೆ ಹೆಂಗೋ ಮಾಡ್ಕೋಬೋಲಿ ಸುಮ್ಕಿರು. ಮಾಡ್ಲಿ ಒಂದು ಬಾಕ್ತಾಗ ನಾನು ಎಲ್ಲೋದನು. ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಕೆಲವರು ಕಮ್ಯುನಿಟಿ ಪೋಸ್ಟ್ ನೋಡಿದ್ರು ಕಣೆ ಏನೋ ಕಣೆ. ಅದೇ ಹಳ್ಳಿ ಸೊಬಗು ಚಾನಲ್ ಒನ್ನಲ್ಲಿ ನಾಲ್ಕು ಮಾಮೂಲಿ ಎಂದಿನಂತೆ ವಿಡಿಯೋಗಳು ಪ್ರಸಾರ ಆಯ್ತವೆ ಗೊತ್ತಲ್ಲ ನಿಮಗೆ. ಹತ್ತು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ, ಸಂಜೆ ನಾಲ್ಕು ಗಂಟೆ, ರಾತ್ರಿ ಏಳು ಗಂಟೆ. ಹಂಗೆ ಹಳ್ಳಿ ಸೊಬಗು ಚಾನಲ್ ಎರಡರಲ್ಲಿ ಮೂರು ವಿಡಿಯೋ ಬರ್ತಿದ್ದವು. ಹನ್ನೊಂದು ಗಂಟೆಗೆ, ಎರಡು ಗಂಟೆಗೆ, ಸಂಜೆ ಎಂಟು ಗಂಟೆಗೊಂದು. ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಒಂದು ವಿಡಿಯೋ ಹಾಕದ ಹಳ್ಳಿ ಸೊಬಗು ಚಾನಲ್ ಎರಡನೇದಕ್ಕೆ ಅಂತ, ಅದೇ ಇದಕ್ಕೆ ನಾಲ್ಕು ಅದಕ್ಕೆ ನಾಲ್ಕು ಹಾಕದ ಅಂತ ತೀರ್ಮಾನ ಮಾಡ್ಕೊಂಡಿವಿ ಕಣ್ರಪ್ಪ. ಮಾಮೂಲಿ ಹನ್ನೊಂದು ಗಂಟೆಗೊಂದು ಬರ್ತದೆ, ಆಮೇಲೆ ಎರಡು ಗಂಟೆಗೊಂದು, ನಾ ನಾ ಇದು ಐದು ಗಂಟೆಗೆ, ಆಮೇಲೆ ಎಂಟು ಗಂಟೆಗೆ. ಸರಿರಪ್ಪ? ಒಂಚೂರು ಹೆಚ್ಚು ಕಮ್ಮಿ ಟೈಮಿಂಗ್ಸ್ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಜಾರು ಮಾಡ್ಕೊಬಿಡಿ. ಹಳ್ಳಿ ಸೊಬಗು ಚಾನಲ್ ಎರಡರಲ್ಲೂ ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ಪ್ರೀತಿ ನಮ್ಮಲ್ಲಿ ಯಾವಾಗಲೂ ಹಿಂಗೆ ಸದಾಕಾಲ ಇರಲಿ. ಸರಿರಪ್ಪ? ಅದನ್ನೇ ಹೇಳ್ಬೇಕಾಗಿತ್ತು ನಿಮಗೆ. ಕಮ್ಯುನಿಟಿ ಪೋಸ್ಟ್ ಹಾಕಿದವ್ರು ಕೆಲವರು ನೋಡಿರಕ್ಕಿಲ್ಲ. ಅದಕ್ಕೆ ಹಳ್ಳಿ ಸೊಬಗು ಚಾನಲ್ ಒಂದರಲ್ಲಿ ನಾಲ್ಕು ವೀಡಿಯೋ, ಹಳ್ಳಿ ಸೊಬಗು ಚಾನಲ್ ಟೂ ಅಲ್ಲಿ ನಾಲ್ಕು ವೀಡಿಯೋ ಇನ್ಮೇಲೆ ಪ್ರಸಾರ ಆಯ್ತವೆ. ದಯವಿಟ್ಟು ನೀವು ಹೆಚ್ಚು ಹೆಚ್ಚು ವೀಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.